ಆದಿತ್ಯ ಶಾಲೆಗೆ 13ನೇ ನೂರಕ್ಕೆ ನೂರರಷ್ಟು ಫಲಿತಾಂಶ. ಚಿಂತಾಮಣಿ: ಇತ್ತೀಚೆಗೆ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿನ ಬೂರಮಾಕಲಹಳ್ಳಿ, ಊಲವಾಡಿ ಗ್ರಾಮಗಳ ಮಧ್ಯೆ ಇರುವ ಶ್ರೀ ಆದಿತ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಗೆ 13ನೇ ಬಾರಿಯೂ ನೂರಕ್ಕೆ ನೂರರಷ್ಟು ಫಲಿತಾಂಶ ಬಂದಿದ್ದು, ಶಾಲೆಯ ಆಡಳಿತ ಮಂಡಳಿ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿದೆ. ಆದಿತ್ಯ ಆಂಗ್ಲ ಮಾಧ್ಯಮ ಶಾಲೆಯ 37 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಪರೀಕ್ಷೆ ಬರೆದ ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು, ಶಾಲೆಗೆ 100%ರಷ್ಟು ಫಲಿತಾಂಶ ಬಂದಿದೆ. ಈ ವೇಳೆ ಮಾತನಾಡಿದ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷ ರಾಜಣ್ಣ, ತಮ್ಮ ಶಾಲೆ ಸತತವಾಗಿ 13ನೇ ಬಾರಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಬಂದಿದ್ದು, ಫಲಿತಾಂಶಕ್ಕೆ ಶ್ರಮಿಸಿದ ಎಲ್ಲ ಬೋಧಕ ವರ್ಗಕ್ಕೆ ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆ ಶಾಲಾ ಆಡಳಿತಾಧಿಕಾರಿ ನಾಗಭೂಷಣ್ ಮಾತನಾಡಿ, ಕಳೆದ 13 ವರ್ಷಗಳಿಂದ 100ರಷ್ಟು ಫಲಿತಾಂಶ ಬರುತ್ತಿದ್ದು, ತಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ, ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಶಾಲೆಗೆ ಸೇರಿಸಿ ಎಂದು ಪೋಷಕರಲ್ಲಿ ವಿನಂತಿ ಮಾಡಿಕೊಂಡ್ರು. ಶ್ರೀ ಆದಿತ್ಯ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಪಡೆಯುವ ವಿದ್ಯಾರ್ಥಿಗಳಿಗೆ ಉತ್ತಮ ಪರಿಸರದೊಂದಿಗೆ ಗ್ರಾಮೀಣ ಕೃಪಾಂಕಗಳು ಲಭಿಸಲಿದ್ದು, ಗ್ರಾಮೀಣ ಪ್ರದೇಶಗಳಿಂದ ವಿದ್ಯಾರ್ಥಿಗಳನ್ನು ಸುರಕ್ಷಿತವಾಗಿ ಕರೆತರಲು ವಾಹನ ಸೌಲಭ್ಯಗಳು ಹಾಗೂ ಶಾಲೆಯ ಸಿಸಿ ಕ್ಯಾಮೆರಾಗಳಿಂದ ಕಣ್ಗಾವಲುಗಳಿದ್ದು, ವಿದ್ಯಾರ್ಥಿಗಳ ಸುರಕ್ಷತೆಗೆ ಹೆಚ್ಚು ಒತ್ತು ನೀಡಲಾಗಿದೆ. ಹಾಗಾಗಿ ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಶಾಲೆಗೆ ಸೇರಿಸಿ ಎಂದು ಪೋಷಕರಿಗೆ ಮನವಿ ಮಾಡಿದರು. ಮನೋಜ್ 95%, ಧನುಷ್ ರೆಡ್ಡಿ 94%, ನಂದ್ಯಾ 93%, ಸಾರಿಕಾ ಜಿಆರ್ 92%, ಚಂದನ್ 91%, ಚರಣ್ 91% ಅಂಕ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ವಿಶ್ವನಾಥ್ ರೆಡ್ಡಿ, ಆಡಳಿತಾಧಿಕಾರಿ ನಾಗಭೂಷಣ್, ಮುಖ್ಯ ಶಿಕ್ಷಕರಾದ ಪ್ರಸಾದ್, ಪ್ರಶಾಂತ್, ಶಾಲಾ ಸಿಬ್ಬಂದಿ, ಪೋಷಕರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಈ ಸಾಲಿನ 23-24ನೇ ಸಾಲಿನ SSLC ಪರೀಕ್ಷೆ ಮಾರ್ಚ್ ಏಪ್ರಿಲ್ನಲ್ಲಿ ನಡೆದಿದ್ದು, ಅದರ ಫಲಿತಾಂಶ ಪ್ರಕಟವಾಗಿದ್ದು, ಎಂದಿನಂತೆ ನಮ್ಮ ಶ್ರೀ ಆದಿತ್ಯ ಆಂಗ್ಲ ಮಾಧ್ಯಮ ಶಾಲೆ ಎಲ್ಲ 13 ಸತತವಾಗಿ 13ನೇ ಸಲ 100ಕ್ಕೆ 100 ಫಲಿತಾಂಶ ಬಂದಿದ್ದು, ಈ ಫಲಿತಾಂಶಕ್ಕೆ ನಾವು ನಮ್ಮ ಆಡಳಿತ ಮಂಡಳಿಯ ಪರವಾಗಿ ನಮ್ಮ ಶಿಕ್ಷಕರಿಗೂ, ಪೋಷಕರಿಗೂ ಹಾಗೂ ಮಕ್ಕಳಿಗೆ ಅಭಿನಂದನೆ ಸಲ್ಲಿಸುತ್ತಾ, ಎಂದಿನಂತೆ ನಮ್ಮ ಮಕ್ಕಳು ಅತ್ಯುತ್ತಮ ಶ್ರೇಣಿಯಲ್ಲಿ ಎಲ್ಲರೂ ಉತ್ತೀರ್ಣರಾಗಿದ್ದು, ಇದಕ್ಕೆ ಸಹಕರಿಸಿದ ನಮ್ಮ ಪೋಷಕರಿಗೂ ಹಾಗೂ ವಿದ್ಯಾರ್ಥಿಗಳ ಅಭಿನಂದನೆ ಸಲ್ಲಿಸುತ್ತಾ, ಇದೇ ರೀತಿ ನಮ್ಮ ಶಾಲೆಯ ಮಕ್ಕಳಾದ ಮನೋಜ್ ಕುಮಾರ್ ಎಂಬುವರು 94% ತೆಗೆದು, ಅದು ಅತ್ಯುತ್ತಮ ಶ್ರೇಣಿಯಲ್ಲಿ ಅವರು ಪಾಸಾಗಿದ್ದು, ಮತ್ತು ಧನುಷ್ ರೆಡ್ಡಿ ಮತ್ತು ನಂದು ಆರ್ ಅವರು ಕೂಡ 92% ಪಡೆದು, ಮಿಕ್ಕಿದ ಮಕ್ಕಳೆಲ್ಲ ಡಿಸ್ಟಿಂಕ್ಷನ್ ಹಾಗೂ ಉತ್ತಮ ಶ್ರೇಣಿಯಲ್ಲಿ ಉತ್ತಮ ಪ್ರಥಮ ಕ್ಲಾಸಲ್ಲಿ, ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದು, ಅವರಿಗೂ ನಮ್ಮ ಶಾಲೆಯ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಇದೇ ರೀತಿ ನಮ್ಮ ಶಾಲೆಯು ಆದಿತ್ಯ ಆಂಗ್ಲ ಮಾಧ್ಯಮ ಶಾಲೆಯು ರೂರಲ್ ಸಂಬಂಧಪಟ್ಟಿದ್ದು, ಗ್ರಾಮಾಂತರಕ್ಕೆ ಸೇರಿದ್ದರಿಂದ ಈ ಗ್ರಾಮಾಂತರ ಪ್ರದೇಶಕ್ಕಾಗಿ ನಮ್ಮ ಶಾಲೆಯನ್ನು ತೆರೆದಿದ್ದು, ಇದನ್ನು ನಮ್ಮ ಪೇರೆಂಟ್ಸ್ ಸದುಪಯೋಗಪಡಿಸಿಕೊಂಡು ಎಂದಿನಂತೆ ನಮ್ಮ ಶಾಲೆಗೆ ಸಹಕರಿಸಿ ಈ ಅತ್ಯುತ್ತಮ ಫಲಿತಾಂಶಕ್ಕೆ ಪ್ರತಿ ಸಲ ನಾವು ಸಹಕರಿಸುತ್ತಿರುವ ನಮ್ಮ ಪೋಷಕರಿಗೂ ಹಾಗೂ ನಮ್ಮ ಶಿಕ್ಷಕರಿಗೂ ನಮ್ಮ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಇದೇ ರೀತಿ ನಮ್ಮ ಶಾಲೆಯನ್ನು ನೀವು ಸಹಕರಿಸಬೇಕಂತ ತಮ್ಮಲ್ಲಿ ಕೋರಿಕೊಳ್ತೀನಿ.
ಒಳ್ಳೆಯ ರಿಸಲ್ಟು ಬರುವುದಕ್ಕೆ ಕಾರಣ ಯಾರು ಅಂದರೆ, ಈ ನಮ್ಮ ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರಾದ ಶ್ರೀ ಪ್ರಸಾದ್ ಅವರು ಮತ್ತು ನಮ್ಮ ಮಿತ್ರರಾದಂತಹ ನಾಗಭೂಷಣ್ರವರ ಒಂದು ಸಹಕಾರದಿಂದ ಅವರು ವಿದ್ಯಾರ್ಥಿಗಳಿಗೆ ದಿಗಿಲು ಇಡಿಸಿ ಅವರಿಗೆ ಒಳ್ಳೆಯ ಬೋಧನೆಯನ್ನು ಮಾಡಬೇಕೆಂದು ಹೇಳುತ್ತಾ, ಅವರಿಗೆ ರಾತ್ರಿ 4 ಗಂಟೆಯಲ್ಲೂ ಅವರಿಗೆ ಅವರ ಮಕ್ಕಳು ಅವರ ವಿದ್ಯಾರ್ಥಿಗಳಿಗೆ ಫೋನ್ಗಳು ಮಾಡಿ ಅವರು ಎದ್ದಿದ್ದಾರಾ ಇಲ್ವಾ, ಓದ್ತಾ ಇದ್ದಾರಾ ಇಲ್ವಾ ಅಂತ ಎಲ್ಲನೂ ತಿಳ್ಕೊಂಡು, ಮತ್ತು ಶಾಲೆಗೆ ಬಂದಾದ ಮೇಲೆ ಎಲ್ಲ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದಾರೆ, ಹೆಂಗೆ ಹೋಗ್ತಾ ಇದ್ದಾರೆ ಅಂತ ಒಂದು ಇದು ಮಾಡಿಕೊಂಡು ಈ ಶಾಲೆಗೆ ಅವರಿಂದ ನಮಗೆ ಒಳ್ಳೆಯ ಒಂದು ರಿಸಲ್ಟ್ ಬಂದಿದೆ. ಇದಕ್ಕೆ ನಾವು ಎಲ್ಲ ನಮ್ಮ ಕಾರ್ಯದರ್ಶಿಗಳಾದಂತಹ ಶ್ರೀ ವಿಶ್ವನಾಥ ರೆಡ್ಡಿ ಮತ್ತು ಸದಸ್ಯರುಗಳೆಲ್ಲನೂ ನಾನು ಅವರಿಗೆಲ್ಲನೂ ಅಭಿನಂದನೆಗಳು ಸಲ್ಲಿಸ್ತಾ, ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಶಾಲೆ ಮುಂದೆನೂ ಹೀಗೆ ಒಳ್ಳೆಯ ರಿಸಲ್ಟ್ ಬರಲಿ, ಒಳ್ಳೆಯ ವಿದ್ಯಾಭ್ಯಾಸ ಕೊಡಲಿ ಅಂತ ನಾನು ಹೇಳ್ತಾ, ಮತ್ತು ನಮ್ಮನ್ನು ಅಗಲಿದ ನಮ್ಮ ಮಿತ್ರರು ಮತ್ತು ಈ ಸಂಸ್ಥೆಯ ಕಾರ್ಯದರ್ಶಿಗಳು ಆಗಿದ್ದ ಜಿ ಶ್ರೀನಿವಾಸ್ ಅವರು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಸಂತಾಪವನ್ನು ಸೂಚಿಸುತ್ತಾ, ನಾವೆಲ್ಲರೂ ನಮ್ಮ ಮ್ಯಾನೇಜ್ಮೆಂಟ್ ಪರವಾಗಿ ಎಲ್ಲರೂ ಸಂತಾಪವನ್ನು ಅವರಿಗೆ ಸೂಚಿಸುತ್ತಿದ್ದೆ.
ಫಲಿತಾಂಶಕ್ಕೆ ಕಾರಣರಾದಂಥ ನಮ್ಮ ಇಡೀ ಸಂಸ್ಥೆಗೆ ಸಹಕಾರ ನೀಡುತ್ತಿರುವ ನಮ್ಮ ಅಧ್ಯಕ್ಷರಾದ ರಾಜಣ್ಣ ಅವರು, ನಮ್ಮ ಕಾರ್ಯದರ್ಶಿಯಾದ ಶ್ರೀ ವಿಶ್ವನಾಥ್ ರೆಡ್ಡಿ ಅವರು ಹಾಗೂ ಇಡೀ ಆಡಳಿತ ಮಂಡಳಿ ಸದಸ್ಯರಿಗೆ ನಮ್ಮ ಶಾಲೆಯ ಶಿಕ್ಷಕರ ಪರವಾಗಿ, ನನ್ನ ಪರವಾಗಿ ಅವರಿಗೆ ನಾವು ಅಭಿನಂದಿಸುತ್ತಾ, ಇದೇ ರೀತಿ ಅವರ ಸಹಕಾರ ನಮ್ಗೆ ಇರಬೇಕಂತ ನಾನು ಕೋರುತ್ತಾ, ಹಾಗೂ ಈ ಸಲ ಬರೆದ ನಮ್ಮ ಶಾಲೆಯ ಮಕ್ಕಳ 37 ವಿದ್ಯಾರ್ಥಿಗಳಲ್ಲಿ 37ರಲ್ಲಿ ಅರ್ಧಕ್ಕರ್ಧ ಡಿಸ್ಟಿಂಕ್ಷನ್ಸ್, ಮಿಕ್ಕಿದ್ದೆಲ್ಲ ಫಸ್ಟ್ ಕ್ಲಾಸ್ ಬಂದು, ಇದೇ ರೀತಿ ನಾವು ಪ್ರತಿಯೊಂದು ಗ್ರಾಮದ ವಿದ್ಯಾರ್ಥಿ ಪೋಷಕರಿಗೆ ನಾವು ಹಾಮಿ ಕೊಡುತ್ತಾ, ಇದೇ ರೀತಿ ನಮ್ಮ ಶಾಲೆಗೆ ನಿಮ್ಮ ಮಕ್ಕಳನ್ನು ಅಡ್ಮಿಷನ್ ಮಾಡಬೇಕಂತ ನಾನು ಪ್ರತಿ ವರ್ಷವೂ ಎಂದಿನಂತೆ ನಾವು ನಿಮ್ಮನ್ನು ಪ್ರಾರ್ಥಿಸಿಕೊಳ್ಳುತ್ತೇವೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.